ಅದೇನೋ ಸಿಮೆಂಟು ಪ್ಲಾಸ್ಟಿಂಗು ಅವು ಇವೆಲ್ಲ.
ಯಾವ ಇವು ಇವೆಲ್ಲ?
ನ್ಯಾಚುರಲ್ಲಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ.
ರಾಧಿಕಾ ಕುಮಾರಸ್ವಾಮಿ ಅವರು ಅವ್ರ ಥರನೇ ಇರ್ಬೇಕು ನಾನು.
ಏನಂದೆ ಇನ್ನೊಂದ್ಸಲ ಹೇಳು.
ಕೈ ತೊಳ್ದಾ ಫಸ್ಟು? ಮದ್ವೆಗಳೇ ಕ್ಯಾನ್ಸಲ್ ಆಗ್ಬಿಡ್ಬೇಕು ನೀನ್ ಮಾಡೋ ಮೇಕಪ್ ನೋಡ್ಬಿಟ್ಟು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಮೇಕಪ್ ಅಷ್ಟೇ ಮಾಡು ಅಂದೆ, ಕತ್ತು ಮುರಿ ಅಂದಿಲ್ಲ.
ಹಳೆ ಸೇಡ.
ಸ್ಮೆಲ್ ನೋಡಿ ನೋಡಿ ಹಚ್ಚೋದಿಲ್ಲ ನೋಡಿರ್ತೀರಾ ಫ್ರೆಂಡ್ಸ್. ಆಮೇಲೆ ನೀನು ಆಡಾಟ ಎಲ್ಲ ನೋಡಿದಿರ ನನ್ನ ತೆಪ್ಪಗೊಂದ್ ಕಡೆ ಬಿದ್ದಿರ್ತೀನಿ. ಇದು ಅಂಟಲ್ಲ ಅಂತ ಗೊತ್ತಿದ್ರು ಯಾವ ಧೈರ್ಯದ ಮೇಲೆ ನೀನು ಹಿಂಗೆ ಹಿಂಗೆ ಅಂದ್ಬಿಟ್ಟು ಬಿಲ್ಡಪ್ ತಕೊಂಡೆಪ್ಪಿ. ಹಾಕು ಹಾಕು, ಹುಡುಗಿರ್ಗೆಲ್ಲ ಹಾಕಿ ಚೆನ್ನಾಗಿ ಅಭ್ಯಾಸ ಆಗೈತೆ, ಹಾಕು ಹಾಕು ಹಾಕು. ಇದು ಯಾರು ಹೇಳ್ಕೊಟ್ರಪ್ಪಿ? ಅವೆಲ್ಲ ತಗೊಂಡು ಒಂದಿನ ಮಾಡ್ತೀನಿ ಫ್ರೆಂಡ್ಸ್.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ಧುಮ್ಕೊನಿ ಧುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ sir.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಅಮಾವಾಸ್ಯೆ ಆಗಿರೋದ್ರಿಂದ ಬೆಳಗ್ಗೆ ಎದ್ದು ರಂಗೋಲಿಗಳೆಲ್ಲ ಹಾಕಿ ಬಾಗಿಲೆಲ್ಲ ತೊಳೆದು, ಇಲ್ಲ ಮೊದಲು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮನೆ ಒರೆಸಿ ಪಾತ್ರೆ ಒಂದು ರಾಶಿ ತೊಳೆದು ಪೂಜೆ ಎಲ್ಲ ಮುಗಿಸಿ, ಅಪ್ಪ ಅಮಾವಾಸ್ಯೆ ಬಂದರೆ ಗ್ರಹಣ ಹಿಡ್ದಂಗೆ ಆಗ್ತೈತೆ ಹೆಣ್ಮಕ್ಳಿಗೆ. ಎಲ್ಲ ಕೆಲಸ ಮುಗಿಸಿದ್ದೀನಿ. ನಾನು ಯಾಕೆ ಈ ಅವತಾರದಲ್ಲಿದ್ದೀನಿ, ಮೇಕಪ್ ಏನು ಇಲ್ಲದೆ ಅಂದರೆ, ಅದೇನಂದರೆ ಫ್ರೆಂಡ್ಸ್, ಮೇಕಪ್ ವಿಡಿಯೋ ಶಿವಣ್ಣ ನಂಗೆ ಮೇಕಪ್ ಮಾಡೋ ಥರ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ನಾನು ಅಂದ್ಕೊಂಡೆ ಏನಿದು ಅನ್ಕೊಂಡೆ ಅನ್ಕೊಂಡೇನೆ ಬರ್ತಿತ್ತು ಬಾಯಲ್ಲಿ. ಅದೇ ಫ್ರೆಂಡ್ಸ್, ನಾನು ಒಂದು ಸ್ವಲ್ಪ I shadow ಅವು ಇವು ಎಲ್ಲ ಬರ್ತಾವಲ್ಲ, ಕಾಂಪೌಂಡು ಅದೇನೋ ಸಿಮೆಂಟು ಪ್ಲಾಸ್ಟಿಂಗು ಅವು ಇವೆಲ್ಲ,
ಯಾವ ಇವು ಇವೆಲ್ಲ?
ಅವೆಲ್ಲ ತಗೊಂಡು ಆಮೇಲೆ ಮೇಕಪ್ ವಿಡಿಯೋ ಇದು ಒಂದು ಮಾಡೋಣ ಅಂತ ಅನ್ಕೊಂಡೆ. ನಾನು ಕಾಯ್ತಾನೆ ಇದ್ದೀನಿ 6 ತಿಂಗಳಿಂದ, ಅವೆಲ್ಲ ತಗೊಳ್ಳೋ ಟೈಮೇ ಬಂದಿಲ್ಲ. ಪರವಾಗಿಲ್ಲ, ಇವಾಗಿರೋ ಐಟಮ್ಸಲ್ಲಿ ಒಂದ್ಸಲ ಮೇಕಪ್ ವಿಡಿಯೋ ಮಾಡೋಣ, ಅವೆಲ್ಲ ತಗೊಂಡ್ಮೇಲೆ ಒಂದ್ಸಲ ಮೇಕಪ್ ವಿಡಿಯೋ ಮಾಡೋಣ ಅಂದ್ರೆ ಚೇಂಜಸ್ ಗೊತ್ತಾಗುತ್ತಲ್ಲ ಫ್ರೆಂಡ್ಸ್. ಓ ಅವತ್ತು ಮಾಡಿದ್ವಿ, ಇದಿರ್ಲಿಲ್ಲ ಇದಿರ್ಲಿಲ್ಲ ಇದಿರ್ಲಿಲ್ಲ, ಇವಾಗ ಇದೆಲ್ಲ ಐತೆ ಇದೆಲ್ಲ ಐತೆ ಅಂತ ಖುಷಿಯಾಗಿ ಮಾಡ್ಬೋದು. ಅದಕ್ಕೆ ಹೆಂಗೋ ಇಬ್ರು ಮಾಡಿಸಿರೋದ್ರಿಂದ ಬನ್ನಿ ಫ್ರೆಂಡ್ಸ್ ಮೇಕಪ್ ವಿಡಿಯೋ ಮಾಡೋಣ. ಅದಕ್ಕೋಸ್ಕರ ಶಿವನ ಇವಾಗ ನಾವು ಚಳಿ ಜ್ವರ ಬರೋ ಥರ ಎಬ್ಬರಿಸ್ಬೇಕು. ನಮ್ಮ ಟಾಮ್ಸಿ ಆಲ್ರೆಡಿ ನಾನು ಮೇಕಪ್ ಮಾಡ್ಕೋತಾ ಇದ್ದೀನಿ ವಿಡಿಯೋನ ಅಂದಿದ ತಕ್ಷಣ ಚಳಿ ಜ್ವರ ಬಂದು ಮಂಜತ್ಗಳಿಗೆ ದೂರ್ಕೊಬಿಟ್ಟ. ವಾರ ಎಲ್ಲ ಆಯಿತು, ಅಮಾಸೆ ರೆಡಿ. ಮಕ್ ನೀರು ಹಾಕು ಬರೋಗು, ಈಗ ತಾನೇ ಎದ್ದಿದ್ದಿ. ನಮ್ಮ ಫ್ರೆಂಡ್ಸು ಎದ್ರುಕೊಂಡಾರು. ಆಚೆನೆ ಹೋಗೋಣ ವಿಡಿಯೋ ಮಾಡೋಕ್ಕೆ. ಮೇಕಪ್ ಇದು ಇದೆತ್ಕಪ್ಪಿ ಅಲ್ಲಿ ಬುಟ್ಟಿ. ಫ್ರೆಂಡ್ಸ್ ಇರೋದೆಲ್ಲ ಎತ್ಕೊಂಡಿದ್ದೀನಿ, ಅದರಲ್ಲಿ ಜಾಸ್ತಿ ಏನೇನವಂದ್ರೆ ಲಿಪ್ಟಿಕ್ಗಳೇ ಅವೇ ನೋಡಿ. ಇವಿಷ್ಟೇ ನಮ್ಮ ಹತ್ರ ಇರೋದು ಫ್ರೆಂಡ್ಸ್, ಸಿಂಪಲ್ ಆಗಿ ಇವುಗಳಲ್ಲೇ ಮಾಡ್ತೀವಿ. ಟಾಮು, are you excited? ನಮ್ಮ ತುಳಸಿ ಗಿಡದ ಹತ್ರ ಈ ಥರ ರಂಗೋಲಿ ಹಾಕಿದ್ದೀನಿ. ವಾತಾವರಣ ಕೂಲ್ ಕೂಲ್ ಆಗೈತೆ ಇವತ್ತೇನಪ್ಪ, ತಣ್ಣಗೈತೆ. ನಿನ್ ಕೆಲ್ಸಕ್ಕೆ ಹೋಗಿದ್ದೀನ ಫುಲ್ ಬಿಸಿಲು, ಮನೇಲಿ ಇದ್ದಿದ್ದಿನ ಫುಲ್ ಕೋಲ್ಡು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಪಾತ್ರೆ ಒಳಕ್ಕೆ ಬಿಡಪ್ಪ, ತೂಕ ಅಲ್ಲೇ ಕುತ್ಕೊಳ್ವಾ.
ಏನಾದರೂ ಕೆಲಸ ಮಾಡಿಸ್ಕೋಬೇಕಾದ್ರೆ ಅಪ್ಪ ಗಿಪ್ಪ ಹಂಗೆ ಹಿಂಗೆ ಅಂತೆಲ್ಲ ಸ್ವಲ್ಪ ನಾವು ನೈಸ್ ಹೊಡಿಬೇಕು ಫ್ರೆಂಡ್ಸ್. ಏ ಅದು ಮಾಡು ಇದು ಮಾಡು ಅಂದ್ರೆ ಅಲ್ಲಿ ಕೆಲಸಗಳಾಗಲ್ಲ. ಇವ್ನು ಆಲ್ರೆಡಿ ಅವ್ನ ಕೆಲಸ ಸ್ಟಾರ್ಟ್ ಮಾಡ್ತಾವನೆ. ರಂಗೋಲಿಗೂ ಅವ್ನಿಗೆ ಆಗ್ಬರಲ್ಲ ಫ್ರೆಂಡ್ಸ್, ಹೋದ ಜನ್ಮದಿಂದ ಶತ್ರುಗಳು ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ಈಗ ನಾವು ಇಲ್ಲೇ ಕುತ್ಕೊಂಡು ಮೇಕಪ್ ಮಾಡ್ಕೋತೀವಿ. ಮೇಕಪ್ ವಿಡಿಯೋ ಅಂದರೆ ಒಂದು ಹೆಂಗಿರ್ಬೇಕು, ಒಂದು ರೂಮಲ್ಲಿ ಲೈಟಿಂಗಲ್ಲಿ, ನಮ್ಮದೆಲ್ಲ ಹಂಗೆಲ್ಲ ನ್ಯಾಚುರಲ್ ಬ್ಯೂಟಿ ಅಲ್ವಾ ಫ್ರೆಂಡ್ಸ್. ನಾನು ಅದಕ್ಕೆ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
natural makeup, natural makeup, natural makeup ಅಲ್ಲ, ನೇಚರಲ್ ಮೇಕಪ್. ಬಂದಪ್ಪಿ ಓಕೆ ಬಾ, ನೀನೇನು ರೆಡಿ ಆಗ್ಬೇಡ, ನನ್ನನ್ನು ರೆಡಿ ಮಾಡೋ ಅಷ್ಟು ಮಾತ್ರ ನಿನ್ನ ಮೈಂಡಲ್ಲಿ ಇಟ್ಕೋ.
ಹ್ಞೂ
ಇಲ್ಲ ಸ್ಪಾಟ್ ಫಿಕ್ಸ್ ಮಾಡು, ದುರಂತ ನಡೆಯೋ ಸ್ಪಾಟ್ ಇದೆ ಫ್ರೆಂಡ್ಸ್.
ಹ್ಞೂ ಇಲ್ಲ.
ಇದೇ ಬಡಿತಾ ಜೋರಾಗ್ತೈತೆ ನಮ್ಮ ಫ್ರೆಂಡ್ಸ್ಗೆಲ್ಲ, ಮಕ್ಳು ಮರಿ ಎದುರ್ಕೋಬೇಡ್ರಿ ಅಷ್ಟೇ ಫ್ರೆಂಡ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಇದ್ರ ಮಧ್ಯೆ ಇದ್ಯಾಕೆ ಬಂತು ಪ್ಲಾಸ್ಟರು? ನಾನೇನು ಜಾಸ್ತಿ ಮಾತಾಡಿದ್ರೆ ಪ್ಲಾಸ್ಟರ್ ಆಗ್ತೈತೆ.
ಅರ್ಥ ಆಯ್ತು ಅನ್ಸುತ್ತೆ.
ಲಿಪ್ಸ್ಟಿಕ್ಗಳು ಜಾಸ್ತಿ ಅವೆ, ಐಲೈನರ್ಗಳು. Let's start. ನಾನು ಹೇಳೋದಿಲ್ಲ ಫ್ರೆಂಡ್ಸ್ ಏನೇನಾದ್ಮೇಲೆ ಏನು ಹಾಕ್ಬೇಕು ಅಂತ, ಶಿವ ಚಾಯ್ಸ್, ಏನಾದ್ಮೇಲೆ ಏನಾದರೂ ಹಾಕ್ಲಿ, ಏನೇನಕ್ಕೆ ಏನೇನು ಹಾಕ್ತಾರಂತಾನೂ ಹೇಳಲ್ಲ ನಾನು. This is your choice.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಯೋಚನೆ ಮಾಡು, ಟೆಂತಲ್ಲಿ ಓದಿಲ್ಲ ಅದೆಲ್ಲ, ಯೋಚನೆ ಮಾಡು, ಯೋಚನೆ ಮಾಡು,
ಏನು ಹಾಕಾರ?
ಏನಾರ ಹಾಕು. ಒಟ್ನಲ್ಲಿ ನಿನ್ನ ಫೇವ್ರೆಟ್ ಹೀರೋಯಿನ್ ಯಾರು? ರಾಧಿಕಾ ಕುಮಾರಸ್ವಾಮಿ ಅವರು. ಅವ್ರ ಥರನೇ ಇರ್ಬೇಕು ನಾನು.
ಏನಂದೆ ಇನ್ನೊಂದ್ಸಲ ಹೇಳು.
ಅವ್ರ ಥರ ಸಣ್ಣ ಆಗಕ್ಕಾಗಲ್ಲ, ಫೇಸ್ ಅಂತೂ ಅವ್ರ ಥರನೇ ಇರಬೇಕು.
ಏನಿದು?
ಅದು ತಿನ್ನೋದು ice cream, vanilla ice cream. Background ಯಾಕೋ ಒಂದು ಸ್ವಲ್ಪ ಟಾಮು ಬಟ್ಟೆಗಳು ಕಾಣಿಸ್ತಿದೆ.
ಎಷ್ಟು ಹಾಕ್ಬೇಕದು?
ಎಷ್ಟಾರ ಹಾಕು, ನಾನು ಏನು ಹೇಳಲ್ಲ. I am keep quiet. ನೀನು ಪದೇ ಪದೇ ಮಾತಾಡಿಸ್ತಾರೆ. ಕೈ ತೊಳ್ದಾ ಫಸ್ಟು?
ಹ್ಞೂ,
ಏನು ಮುಟ್ಟಿದ್ದೆ ಕೈಯಲ್ಲಿ?
ಏನಿದು? ಇದೇ ರಬ್ಬರ್ ಇಲ್ಲ, ಇದಿಲ್ಲ.
ಏನು
ಅಲ್ಸೋದು, ಬರ್ಸೋದು.
ಅಳ್ಸೋದು? ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಳ್ಸೋಕ್ಕೂ ಒಂದು ಬತ್ತೈತಾ ಫ್ರೆಂಡ್ಸ್, ಒಂದು ಏನಾರ ಆಯ್ತು. ಶಿವ ಮೇಕಪ್ ಪ್ರಕಾರ ಫಸ್ಟು ನಾವು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಕೋಬೇಕು. ನೀನೀಗ ಬ್ಯೂಟಿಷಿಯನ್ ಅನ್ಕೋ, ಬಾಯ್ ಬ್ಯೂಟಿಷಿಯನ್ ಅನ್ಕೋ. ನೀನೇನಾದ್ರೂ ಇದ್ರ ಸಕ್ಸಸ್ ಆದ್ರೆ ಗಂಡ್ಮಕ್ಳು ಪಾರ್ಲರ್ ಹಾಕ್ಕೊಡ್ತೀನಿ. ಗಂಡ್ಮಕ್ಳೆಲ್ಲ ಕ್ಯೂ ನಿಂತ್ಕೋಬೇಕು, ಶಿವಣ್ಣ ನನ್ಗೆ ಮೇಕಪ್ ಮಾಡು, ನನ್ಗೆ ಮೇಕಪ್ ಮಾಡು ಅಂತ. ಅವ್ರ ಮದುವೆ ಫಿಕ್ಸ್ ಆಗಿದ್ರೆ ಮದುವೆಗಳೇ ಕ್ಯಾನ್ಸಲ್ ಆಗ್ಬಿಡ್ಬೇಕು ನೀನು ಮಾಡೋ ಮೇಕಪ್ ನೋಡ್ಬಿಟ್ಟು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಎಲ್ಲ ಮಿಸ್ ಹೊಡಿತೈತಲ್ಲ,
ಹ್ಞೂ
ಎಲ್ಲ ಪರ್ಫೆಕ್ಟಾಗೆ ಬತ್ತೈತಂದ್ರೆ ಯಾರಿಗಾರ ಮೇಕಪ್ ಮಾಡಿದ ಫಸ್ಟಲ್ಲಿ? ಇಲ್ಲ ಯಾವ್ದಾರ ಹುಡುಗಿ ಮೇಕಪ್ ಮಾಡ್ಕೋತಾ ಇದ್ರೆ ಕದ್ದು ಮುಚ್ಚಿ ನೋಡಿತ ಕಿಟಕಿಗಳಲ್ಲಿ?
ಒಂದು ಗಮನ ಇಟ್ಕೊಳ್ಳಿ ಫ್ರೆಂಡ್ಸ್, ನಮ್ಮ ಮೇಕಪ್ ಅಂದ್ರೆ ಓನ್ಲಿ ಇಷ್ಟು ಮಾತ್ರ ಮೇಕಪ್ ಮಾಡ್ಕೋಬೇಕು, ಈ ಪಾರ್ಟ್ ಎಲ್ಲ ಬಿಟ್ಬಿಡ್ಬೇಕು.
ನಮ್ಮಷ್ಟೇ.
ಹಿಂಗೆ ಹಿಂಗೆ. ಹಾ, ಆಯ್ತಾಯ್ತು.
ಇದೇನಿದು?
ಹೆಂಗೆ ಕರೆಕ್ಟಾಗಿ ಒಂದಾದ್ಮೇಲೆ ಒಂದು ಹಚ್ತಾ ಇದೆಯಲ್ಲ ಹೆಂಗೆ? ಫ್ರೆಂಡ್ಸ್, ನಾನು ಹೇಳ್ಕೊಡ್ತಾನೆ ಇಲ್ಲ. ಮೊದಲು ಮಾಯಿಶ್ಚರೈಸಿಂಗ್ ಕ್ರೀಮು, ಮಾಯಿಶ್ಚರೈಸಿಂಗು ಅಲ್ಲ ಮಾಯಿಶ್ಚರೈಸಿಂಗು, ಆಮೇಲೆ ಫೇರ್ ಅಂಡ್ ಲವ್ಲಿ, ಈಗ ಸನ್ಸ್ಕ್ರೀನು. ಹೆಂಗೆ ಇದು?
ನಾವು ಬಣ್ಣ ಪೇಂಟ್ ಬಳ್ದಂಗೆ ಬಸ್ ಇದೆ.
ಬಲಗೈ ಯಾವ್ದು? ಒಂದ್ ಕೆಲ್ಸ ಮಾಡು, ಈ ಕಡೆ ಬಾ. ಮೇಕಪ್ ಅಷ್ಟೇ ಮಾಡು ಅಂದೆ, ಕತ್ತು ಮುರಿ ಅಂದಿಲ್ಲ.
ಹಳೆ ಸೇಡ.
ಇರೋದ್ ಒಂದ್ ಕತ್ತು.
ಏನಕ್ಕಿದು? ಇನ್ನೊಂದು
ಅದ್ ಏನಕ್ಕಂತ ಗೊತ್ತಿಲ್ಲ, ಅದ್ ನಿನ್ನಿಷ್ಟ. ಆದ್ರೆ ಎಲ್ಲ ಪ್ರತಿಯೊಂದು ಪ್ರಾಡಕ್ಟ್ ಬಳಸ್ಬೇಕು. ಬಳಸಿರೋದ್ ಬಳಸಿರೋದ್ ಈ ಕಡೆ ಕೊಡು ನನ್ನ ಕೈಗೆ. ಫೌಂಡೇಶನ್, ಮಾಯಿಶ್ಚರೈಸಿಂಗ್ ಆಯ್ತು, ಫೇರ್ ಅಂಡ್ ಲವ್ಲಿ ಆಯ್ತು, ಸನ್ಸ್ಕ್ರೀನ್ ಆಯ್ತು. ಇವು ಮೂರು ಸೈಡ್ಗೆ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್ಸ್.
ಏನಿದು?
ಏನಕ್ಕೆ ಯೋಚನೆ ಮಾಡು. ಇಷ್ಟೆಲ್ಲ ಪರ್ಫೆಕ್ಟ್ ಆಗಿ ಮಾಡಿದ್ದಿ ಅಂದ್ರೆ ಅದನ್ನು ಯಾವ್ದಾರ ಹುಡುಗಿ ಹಚ್ಕೊಳ್ಳೋದು ನೋಡೇ ನೋಡಿರ್ತೀಯ. ಝೂಮಲ್ಲಿ ನೋಡು, ಹೆಂಗಾರ ಹಚ್ಚು. ಅದು ಬಿಚ್ಚೋದಲ್ಲ, ಕೈ ಹಿಡಿ.
ಸೆಂಟು.
ಸೆಂಟ್ ಅಲ್ಲ, ಸಾರಿ ನಾನೇನು ಹೇಳಲ್ಲ.
ಏ, ಇದೇನು ಸರಿಲ್ಲ.
ಏನ್ ಸರ್ ಅಮ್ಮ ಅಕ್ಕ ಕಚ್ತೈತೆ. ಸರಿ ಇಲ್ವಂತೆ.
ಈ ಮೇಕಪ್.
ಅಮಾಸೆ ದಿನ ಮೇಕಪ್ ಮಾಡ್ತಾ ಇದೀಯಾ, ಮಾಡು. ದೇವಭೂತಗಳೆಲ್ಲ ಬೆಚ್ಚಿ ಬಿದ್ದೋಗ್ಬಿಡ್ಬೇಕು, ಯಾರಪ್ಪ ಇದು ನನಗಿಂತ ಭಯಂಕರ ಅಂತ.
ಏನಿದು?
ಮ್ಯಾಲ್ ಕೆತ್ತಬಿಟ್ಟು ತೋರ್ಸಪ್ಪಿ ಅದ್ ಏನಂತ, ಏನ್ಕಿದು ಏನ್ಕಿದು ಅಂತ ಬಿಚ್ಚಿ ಬಿಚ್ಚಿ ಅಲ್ಲೇ ಇಕ್ತಾ ಇದೀಯಾ. ಪ್ರತಿಯೊಂದು ಬಳಸ್ಬೇಕು, ಅಲ್ಲಿರೋದ್ ಪ್ರತಿಯೊಂದೂನು. ಒಂದು 30-40 ಪ್ರಾಡಕ್ಟ್ಗಳು ಅವೆ ಫ್ರೆಂಡ್ಸ್ ಅದ್ರೊಳಗಡೆ ಎಲ್ಲನೂ ಪ್ರತಿಯೊಂದು ಬಳಸ್ಬೇಕು. ಒಂದು 10 ಲಿಪ್ಸ್ಟಿಕ್ ಐತೆ, 10 ಲಿಪ್ಸ್ಟಿಕ್ ಬಳಸ್ಬೇಕು. ಹಿಂಗಿಂದ ಯಾರ್ ಫ್ರೆಂಡ್ಸ್ ಲಿಪ್ಸ್ಟಿಕ್ ಹಾಕ್ತಾರೆ ಪ್ರಪಂಚದಲ್ಲಿ?
ಆಯ್ತು, ಅದು ಕಾಣಿಸ್ಬೇಕಲ್ಲ.
ಆ ಕೈಯಲ್ಲಿ ಹಿಡ್ಕೊಂಡು ಕೆಳಗಿಂದಾನೆ ಹಾಕು, ಪರವಾಗಿಲ್ಲ.
ಹ್ಞೂ.
ಅದು ಸುತ್ತೋದಿಲ್ಲ, ಹಂಗೆ ಕೊಡು. ಲಿಪ್ಸ್ಟಿಕ್ ಫ್ರೆಂಡ್ಸ್, ಈಗಷ್ಟೇ ಮುಖ ಚೆನ್ನಾಗಿತ್ತು ನಂದು, ನಾಳೆಯಿಂದ ಹೆಂಗ್ ಹಾಳಾಗ್ತೈತೆ ಅನ್ನೋ ಗೊತ್ತಿಲ್ಲ. ಏನು ಹಿಂಗ್ ಬ್ಲರ್ ಆಗ್ತೈತಾ ಫೇಸು? ಸರಿ, ಏನೋ ನೋಡು ಫ್ರೆಂಡ್ಸ್, ಯಾರು ಪ್ರಾಡಕ್ಟ್ ಅದ್ರ ಮೇಲೆ ಬರ್ದಿರೋದು ಓದ್ಬಿಟ್ಟು ಹಚ್ಚೋದು ನೋಡಿರ್ತೀರಾ?
ಇದೇನಿದು?
ಸ್ಮೆಲ್ ನೋಡಿ ನೋಡಿ ಹಚ್ಚೋದು ಎಲ್ಲರೂ ನೋಡಿರ್ತೀರಾ ಫ್ರೆಂಡ್ಸ್? ಸ್ಮೆಲ್ ನೋಡಿದ್ರೆ ಗೊತ್ತಾಗ್ತೈತಾ ಎಲ್ಲ ಹಚ್ಕೊಳ್ಳೋದಂತ?
ನಮ್ಗೆ ಗೊತ್ತಿಲ್ಲಪ್ಪ. ಉಗುರು ಬಣ್ಣ
ಉಗುರು ಬಣ್ಣ
ನಾನು ಬೆಳಗ್ಗೆ ಹಚ್ತೇನೆ.
ಫ್ರೆಂಡ್ಸ್, ನೈಲ್ ಪಾಲಿಶು ನಾವೆಲ್ಲ ಹಿಂಗ್ ಹಚ್ತೀವಲ್ಲ, ಹಿಂಗ್ ಹಚ್ಬೇಕು, ಮೇಲಿಂದ ಕೆಳಕ್ಕೆ, ಹಿಂಗಿಂದ ಹಚ್ಬಾರ್ದು. ಆಲ್ರೆಡಿ ನಾನು ನಿನ್ನೆ ತಾನೇ ಹಚ್ಕೊಬಿಟ್ಟಿದ್ದೆ.
ತಡ
ನೈಲ್ ಪಾಲಿಶು ಫೇಸಿಗೆ ಬಾ, ಆಮೇಲೆ ತಲೆಗೆ ಬೆರಳಿಗೆಲ್ಲ ಬರುವೆ.
ಏನು ಗೊತ್ತಿಲ್ಲವಲ್ಲ ಅವಲ್ಲ.
ಆದ್ರೆ ಹೀರೋಯಿನ್ಗಳು ಹೆಂಗೆ ಮದ್ವೆ ಸೀನ್ಗಳಲ್ಲಿ ರೆಡಿ ಆಗ್ತಾರೆ, ಕಣ್ಣತ್ರ ಮೇಕಪ್ಪು ಎಲ್ಲ ಇರ್ಬೇಕು ನನಗೆ. ಇದೆಲ್ಲ ಹೆಂಗ್ ಗೊತ್ತಾಯ್ತು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ.
ಐನಾರು
ಐನಾರ್ ಫ್ರೆಂಡ್ಸ್ ಇದು
ಕಣ್ಣು ಗುಡ್ಡಾಗಿತ್ತಲ್ಲ
ಇಕ್ಬಿಡು, ಕಣ್ಣು ಡಮರ್ ಮಾಡಿಸ್ಬಿಡು. ಆಮೇಲೆ ನೀನ್ ಆಡಾಟ ಎಲ್ಲ ನೋಡ್ದಿರ ನನ್ ತೆಪ್ಪಗೊಂದ್ ಕಡೆ ಬಿದ್ದಿರ್ತೀನಿ.
ನಂಗೆ ಹಚ್ಚಿ ಬರಲ್ದು ಇದು.
ಒಟ್ನಲ್ಲಿ ಮಕಾನ ಒಂದು ಗೋಡೆ ಅನ್ಕೊಂಡ್ ಪ್ಲಾಸ್ಟಿಂಗ್ ಮಾಡೋ ತರ ಮಾಡ್ತಿದೀಯ.
ಹ್ಞೂ ಇದು
ಓದಪ್ಪಿ, ಅದ್ರ ಮೇಲೆ ಇರ್ತವೆ, ಇಂಗ್ಲಿಷ್ ಗೊತ್ತು ತಾನೆ?
ಹೋದ್ರೆ ಬರಲ್ತಲ್ಲ ನಮಗೆ.
ಯಾಕ್ ಬರಲ್ಲ? ಅಲ್ಲಿ ಏನಾದ್ರೂ ಒಂದು ಪದ ಗೆಸ್ ಮಾಡ್ಬೋದು ನೋಡು.
ಬುಲ್ಸು ಬುಲ್ಸು
ಬುಲ್ಸು
ಏನೇ ಗೊತ್ತಿಲ್ಲ ಇದು.
ಶೈಮಾರ್ ಲಿಪ್ ಗ್ಲಾಸ್
ಯಾಕಂದರೆ
ಹಂಗಂದ್ರೆ ಏನ್ ಯೋಚನೆ ಮಾಡು, ಲಿಪ್ ಅಂದ್ರೆ ಏನು?
ತುಟಿ ತುಟಿ ಹಾಕದ.
ಹಾ. ಹ್ಮ್ ಹ್ಮ್
ಹ್ಞೂ
ನನ್ಗೆ ಹೆಂಗ್ ಬರ್ಬೇಕಂದ್ರೆ I shadow ಎಲ್ಲ ಬರ್ಬೇಕು, ಕಣ್ಮೇಲೆ ಕಲರ್ ಕಲರ್ ಆಗಿ ಇರೋ ಫುಲ್ ಪರ್ಫೆಕ್ಟ್ ಮೇಕಪ್ ಇರಬೇಕು. ಆಲ್ರೆಡಿ ಇಷ್ಟು ಬಂದ ತಕ್ಷಣ ನನಗೆ ಗೊತ್ತಾಗೋಯ್ತು ನನ್ನ ಮುಂದಿನ ಭವಿಷ್ಯ ಇನ್ನು 10-15 ನಿಮಿಷದಲ್ಲಿ.
ಏನು ಬೇರೆ ಇವೆ ಬೇರೆ ಇದೆ. ಕಣ್ಣಪ್ಪಗೆ.
ಕಣ್ಣಪ್ಪೆ.
ಮುಕ್ಕಿಗೆ.
ಯಾಕೋ ಕಣ್ಣು?
ಹ್ಞೂ, ಇದಕ್ಕೆ.
ನೋಡ್ಕೊ ನೋಡ್ಕೊ, ಹುಡ್ಗಿರ್ ಏನೇನ್ ಏನೇನ್ ಬಳಸ್ತಾರೆ ಅಂತ. ಇದ್ರ ಹೆಸರು ನನಗೂ ಗೊತ್ತಿಲ್ಲ ಫ್ರೆಂಡ್, ನಾನು ಬಳಸಲ್ಲ ಇದನ್ನ. ಮಸ್ಕಾರ, ಎಸ್ ಮಸ್ಕಾರ.
ಯಾರು ಲಿಪ್ಟಿಕ್ ಕೊಳೆ?
ಲಿಪ್ಟಿಕ್ಗಳು ಸ್ಟಾಪ್ ಮಾಡು, ಹೋಗಿ ಹೋಗ್ಲಿ. ನಾನೊಂದು ಫೋಟೋ ತೋರಿಸ್ತೀನಿ, ಆ ಥರ ಬರಬೇಕು ಫೈನಲ್ ಲುಕ್ಕು.
ಓ ಭ್ರಮೆ.
ಐಬ್ರೋ ಪೆನ್ಸಿಲ್ನ ಇಲ್ಲಿ ಹಾಕೋಬೇಕು ಫ್ರೆಂಡ್ಸ್, ಐಬ್ರೋ ಪೆನ್ಸಿಲ್. ಇದು ಅಂಟಲ್ಲ ಅಂತ ಗೊತ್ತಿದ್ರು ಯಾವ ಧೈರ್ಯದ ಮೇಲೆ ನೀನು ಹಿಂಗೆ ಹಿಂಗೆ ಅಂದ್ಬಿಟ್ಟು ಬಿಲ್ಡಪ್ ತಕೊಂಡೆಪ್ಪಿ?
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹೇರ್ ಸರಮ್ ಫ್ರೆಂಡ್ಸ್, ತಲೆ ಬುಡಕ್ಕೆ ಟಚ್ ಆಗ್ಬಾರ್ದು ಅದು. ಇರೋ ಮೂರ್ ಕೋಲು ಕೂದ್ಲು ಅವು ಉದುರಿಸ್ಬೇಡ. ಆಮೇಲೆ ಓ ಬ್ಲಷು.
ಹ್ಞೂ
ಇಷ್ಟೇನಾ?
ಹ್ಞೂ
ಜಡೆ ಹಂಗ ಹಿಡ್ಕೊಂಡೇ ಇರೋದು ಅದ ಜಡೆ. ಡಿಸೈನ್ ಜಡೆ ಬೇಕು, ಡಿಸೈನ್ ಜಡೆ.
ಹ್ಞೂ, ಡಿಸೈನ್ ಬರಲ್ತು.
ಹಾ, ಹಾಕು ಹಾಕು, ಹುಡುಗಿರ್ಗೆಲ್ಲ ಹಾಕಿ ಚೆನ್ನಾಗಿ ಅಭ್ಯಾಸ ಆಗೈತೆ, ಹಾಕು ಹಾಕು ಹಾಕು. ತಲೆನೇ ಬಾಚ್ದೇನೆ ಡಿಸೈನ್ ಜಡೆ ಫ್ರೆಂಡ್ಸ್, ಜಡೆ.
ಹ್ಞೂ, ಇಷ್ಟೇ.
ಇದೇನು ಇದು ಬಂದು ಯಾರು ಹಾಕ್ತಾರೆ ಈ ಜಡೆ?
ನಾಳೆ ಬೆಲ್ಲ ತೋರಿಸ್ಕೊಂಡು.
ಇದು ಸ್ಟೈಲಾ? ಅದೇ ಮುಂದೆ ಬಿಟ್ಕೋತಾರ ಸ್ಟೈಲ್ ಅದು.
ಹ್ಞೂ,
ಇದೆಲ್ಲ ಕಲ್ತೆ ಈಗ ಸುತ್ತ ಬಿಟ್ಬಿಡೋದ? ಅಪ್ಪ ಎಲ್ಲಿ ಕಲ್ತೆ ಇದ?
ಎಲ್ಲ ಕಲ್ತೀವಿ.
ಫ್ರೆಂಡ್ಸ್, ದೇವರಡೆ ಇದೆಲ್ಲ ನನ್ನ ಮನೇಲಿ ಮಾಡ್ಕೊ ಸಿಕ್ಕಾಕೊಂಡ. ಈ ಹುಡುಗಿರ್ ವಿಡಿಯೋಗಳು ನೋಡ್ತೀನಿ ಅಂತ ಸಿಕ್ಕಾಕೊಂಡು. ಇದು ಯಾರು ಹೇಳ್ಕೊಟ್ರಪ್ಪಿ?
ನಮ್ಗೆ ಯಾರೂ ಇಲ್ಲ. ಅಷ್ಟೇ.
ಇದು ಯಾರು ಹೇಳ್ಕೊಟ್ರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸುತ್ತಿ ಸುತ್ತಿ ಬಿಡೋದು. ಕುಂಕುಮ.
ಕುಂಕುಮ ಇಲ್ಲ ಇಲ್ಲ. ಊರ್ ಮರಮ್ಮ ಅಷ್ಟೇ. ಹಿಂಗೆ ಮೇಕಪ್ಪು ಹೀರೋಯಿನ್ ಥರ ಮಾಡಿದ್ದೀನಿ ಅಷ್ಟೇ.
ಇದು ಹೀರೋಯಿನ್ಗಳು ಹಿಂಗಿರ್ತಾರ
ಹಿಂಗೆ ಇರೋದು.
ಅಂದ್ರೆ ನೀನ್ ಯಾವ ಹೀರೋಯಿನ್ ನೋಡಿರ್ತೀಯ ಈ ತರ?
ನಿನ್ನೆ ನೋಡಿರೋದು. ಹಿಂಗೆ ಹೀರೋಯಿನ್ ಥರ ತಾನೆ?
ಮತ್ತೆ ಅಂದ್ರೆ ಆ ಮೂರ್ ಕೂದ್ಲು ಕಿತ್ತ ಹಾಕ್ಬೇಕು ನೀನು.
ಅಷ್ಟೇ.
ಹೆಂಗೆ ಫ್ರೆಂಡ್ಸ್ ನೀವ್ ಹೇಳಿದ್ರ ಮೇಕಪ್ ವಿಡಿಯೋ ನೋಡಿ ಫ್ರೆಂಡ್ಸ್, ಹಿಂಗ ಮೇಕಪ್ ಮಾಡಿದ್ರೆ ಹೆಂಗೆ ಯಾರು ಮೇಕಪ್ ಮಾಡಿಸ್ಕೋತಾರೆ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಇದು ಹಿಂಗಿರ್ಲಿ. ನಾನು ಏನು ಮಾಡ್ತೀನಿ ಅಂದರೆ ಇವಾಗ ಇಲ್ಲ ಫ್ರೆಂಡ್ಸ್, ನಾನು ಅದೇನೋ ಬರ್ತಾವಲ್ಲ ಕಾಂಪೌಂಡು ಅವು ಇವು ಎಲ್ಲ ಬರ್ತಾವಲ್ಲ, I shadow, I colour, ಇನ್ನೇನು ಫೌಂಡೇಶನು ಅವೆಲ್ಲ ತಗೊಂಡು ಒಂದಿನ ಮಾಡ್ತೀನಿ ಫ್ರೆಂಡ್ಸ್.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ದುಮ್ಕೋನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಇಲ್ಲಿ ಇಷ್ಟಕ್ಕೇನೆ ಚಳಿ ಜ್ವರ ಬರ್ತೈತೆ.
ಚೆನ್ನಾಗಿದೆ ನೋಡು.
ಚೆನ್ನಾಯ್ತಾ?
ಹ್ಞೂ,
ಬಾ, ಒಂದ್ ರೌಂಡ್ ಗಾಡೀಲಿ ಹೋಗ್ಬಿಟ್ಟು ಬರ್ವಾ. ಚೆನ್ನಾಗೈತೆ ಅಂದ್ರೆ ಕರ್ಕೊಂಡು ಹೋಗ್ಬೇಕು ತಾನೆ ಫ್ರೆಂಡ್ಸ್.
ಸೀಟುಗಳು ಇಕ್ಕೋತಾರಲ್ಲ ಆ ಥರ.
ಸೇಟುಗಳು ಇಕ್ಕೊಳ್ಳೋದು ಹಿಂಗೆ. ಸೇಟುಗಳು ವಿಡಿಯೋ ನೋಡ್ಬಿಟ್ರೆ ಅಡ್ರೆಸ್ ಇಲ್ಲದೇ ಇದ್ರು ಹುಡ್ಕೊಬತ್ತಾರಪ್ಪಿ. Okay friends, makeup video completed. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. Bye friends.